ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನೀವು ನೋಡೋಕ್ಕಿಂತ ಮೊದಲ ಇದು ಏನೈತಂತೇಳಿ ತಿಳ್ಕೊಂಡ್ಬಿಡ್ರಿ. ಇವತ್ತು ನಾವು ನೀರ್ ದೋಸೆ ಮಾಡೋರಿದೀವಿ. ನೀರ್ ದೋಸೆ ನೋಡ್ರನ ಬಾಯಾಗ ನೀರು ಬರಕತ್ತಾವ, ಅಂಥ ನೀರ್ ದೋಸೆ ಐತಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನೆಲ್ಗಳನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಬೆಲ್ ಗಂಟೆ ಒತ್ತೋದ ಮರಿಬೇಡ್ರಿ. ನೀರ್ ದೋಸೆ ಎಲ್ಲರಿಗೂ ಇಷ್ಟ. ಇದಕ್ಕೆ ನಾವು 1 ಕಪ್ ಅಕ್ಕಿ ತೊಗೊಂಡಿವಿ. ಈ 1 ಕಪ್ ಅಕ್ಕಿನ ಒಂದು ಪಾತ್ರೆ ತೊಗೊಂಡ ಆ ಪಾತ್ರೆ ಒಳಗೆ ಹಾಕಿ ನೀರು ಹಾಕಿ ಚಲೋದಂಗೆ ಒಂದು 3-4 ಸಲ ತೊಳೆದು ಬಿಡೋದ್ರಿ. ಅಂದ್ರೆ ಭಾಳ ಚಲೋ ಬರ್ತಾವ, ಕಲರ ಫುಲ್ ವೈಟ್ ಬರ್ತಾವ, ಬೆಳ್ಳಗೆ ಬರ್ತಾವ. ನೀವು ನೋಡ್ತಿರ್ಬೋದು. ಮೊದಲ ಸ್ವಲ್ಪ ಧೂಸ ಅಂದ್ರೆ ನಮ್ಮ ಕಡೆ ಧೂಳಿಗೆ ಧೂಸ್ ಅಂತಾರೆ ಉತ್ತರ ಕರ್ನಾಟಕದಾಗ. ಅದೆಲ್ಲ ಸ್ವಚ್ಛ ಹಂಗೆ ತೊಳೆದ ಕ್ಲೀನಾಗಿ ಒಂದು 6ರಿಂದ 7 ತಾಸು ನೆನೆಕಿಟ್ಟು ಬಿಡೋದ್ರಿ. ಹಿಂಗೆ ನೆನೆಕಿಟ್ಟಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ನಿಮ್ಮ ಕಡೆ ದೋಸೆ ಅಕ್ಕಿ ಇದ್ರೆ ದೋಸೆ ಅಕ್ಕಿ ತೊಗೋರಿ, ಇಲ್ಲಂದ್ರೆ ರೇಷನ್ ಅಕ್ಕಿನೂ ನಡೀತದ. ರೇಷನ್ ಅಕ್ಕಿ ಇದ್ರೆ ಭಾಳ ಚಲೋ. ಈ ರೇಷನ್ ಅಕ್ಕಿ ನಾವು ಈಗ ಮಿಕ್ಸಿಗೆ ಹಾಕೊಳ್ಳೋರ್ರಿ. ಇದಕ್ಕೆ ಇನ್ನೊಂದು ಪದಾರ್ಥನ ನಾವು ಸೇರ್ಸಾಕತ್ತಿದ್ದೀವಿ, ಕಾಯಿ ತುರಿ. ಕಾಯಿ ತುರಿ ಅಂದ್ರೆ ಅದು ಕಾಯ್ದ ಕೆಳಗಿಂದ ಬ್ಲ್ಯಾಕ್ ಪಾರ್ಟ್ ಏನಿರ್ತೈತಲ್ಲ ಅದನ್ನು ತೆಗೆದ ಚಲೋದಂಗೆ ವೈಟ್ ಪಾರ್ಟ್ ಅಂದ್ರೆ ಬಿಳಿದಷ್ಟ ಬರುವಂಗೆ ಕಾಯಿನ ಚಲೋದಂಗೆ ತುರಿದ ಅದನ್ನು ನಾವು ಇದಕ್ಕೆ ಸೇರಿಸಿ ಎರಡೂ ಕೂಡಿ ಮಿಕ್ಸಿಗೆ ಹಾಕೋರ್ರಿ. ಈ ಕಾಯಿ ತುರಿ ಮತ್ತು ಅದು ಅಕ್ಕಿ ಎರಡು ನೈಸ್ ಆತಂದ್ರೆ ಎಷ್ಟು ಚಲೋ ಬರ್ತೈತೆ ರೀ. ಆ ಥರದ ರುಚಿ ತಿಂದು ನೋಡ್ಬೇಕ್ರಿ, ಆವಾಗನ ಗೊತ್ತಾಗೋದ್ರದು. ಈಗ ಒಂದು ನಾವು ಪಾತ್ರೆ ಇಟ್ಕೊಂಡ ಪಾತ್ರೆಗೆ ಅದನ್ನು ಶಿಫ್ಟ್ ಮಾಡಕತ್ತಿದ್ದೀವಿ. ಹಿಂಗೆ ನಾವು ನೆನೆಸಿ ಕಾಯಿ ತುರಿ ಮತ್ತು ಅಕ್ಕಿ ಎರಡೂ ಮಿಕ್ಸಿ ಮಾಡಿ ಈಗ ನಾವು ಒಂದು ಕನ್ಸಿಸ್ಟೆನ್ಸಿಗೆ ತೊಗೊಂಬಿಡೋದ್ರಿ. ಹಿಂಗೆ ತೆಳ್ಳಗೆ ನಾವು ಮಾಡ್ಕೊಂಡು ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ ಈ ನಾವು ಮಾಡೋ ನೀರ್ ದೋಸೆ. ಇನ್ನೂ ಅದಕ್ಕೆ ಬಂದಿಲ್ಲ, ಅದರ ಸಲುವಾಗಿ ನಾವು ಒಂದು ಅರ್ಧ ಗ್ಲಾಸ ನೀರು ಹಾಕಾಕತ್ತಿದ್ದೀವಿ. ಈಗ ನೀವು ನೋಡ್ತಿರ್ಬೋದು, ಈಗ ನಾವು ಚಮಚದಿಂದ ಮೇಲೆ ಕೆಳಗೆ ಹಾಕಾಕತ್ತಿದ್ದೀವಿ. ಈ ಥರ ಬರ್ಬೇಕ್ರದು. ನೀರಂದ್ರೆ ನೀರು ಥರನೇ ಇರಬೇಕು. ಈಗ ನಾವು ಅಕ್ಕಿ ಹಿಟ್ಟ ಮತ್ತು ಅದು ಕಾಯಿ ತುರಿ ಅದನ್ನು ತುರಿದದ್ದೇನೈತಲ್ಲ ಕರೆಕ್ಟಾಗಿ ಬಂದೈತಿ. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಳಕತ್ತಿದ್ದೀವಿ. ಹಿಂಗೆ ಉಪ್ಪು ಸೇರಿಸಿ ನಾವು ಅದನ್ನು ಇನ್ನೊಂದು 2-3 ಸಲ ಮಿಕ್ಸ್ ಮಾಡ್ಕೊಂಬಿಡೋದ್ರಿ ಚಮಚದಿಂದ. ಈಗ ನಾವು ಅದನ್ನು ದೋಸೆ ಹಾಕಕ್ಕೆ ಬರೋಬ್ಬರಿ ಬಂದೈತಿ. ಈಗ ಅದು ನೀವು ನೋಡ್ತಿರ್ಬೋದು. ಈಗ ನಾವು ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ ಬಿಸಿ ಆದ ಕೂಡಲೇ ಹಾಕಿಬಿಡೋದ್ರಿ. ಪ್ಯಾನ್ದಾಗ ಹಾಕಿರಂದ್ರೆ ಭಾಳ ಚಲೋ ಬರ್ತೈತೆ ರೀ. ನೋಡಿರಿ, ಹಿಂಗೆ ಹಾಕಿದ ಕೂಡಲೇ ದೋಸೆ ರೆಡಿ ಆಗಿಬಿಡ್ತೈತಿ. ಮತ್ತು ಇದು ನಾನ್ ಸ್ಟಿಕ್ ಐತಿ, ಮುಚ್ಚಾಕ ಮ್ಯಾಲ ಲಿಡ್ಡನ್ನು ಭಾಳ ಕರೆಕ್ಟಾಗಿ ಕೊಂಡಿರ್ತೈತಿ. ಅದ್ರ ಸಲುವಾಗಿ ಹಿಂಗೆ ನೀವು ಪ್ಯಾನ್ಯಾಗ ಮಾಡ್ರಂದ್ರೆ ಭಾಳ ಚಲೋ. ಮತ್ತು ದೋಸೆ ತವೆ ಒಳಗೂ ನೀವು ಹಾಕಿ ಲಿಡ್ ಮುಚ್ಚಿಟ್ರೆ ಅದು ದೋಸೆ ಚಲೋ ಬರ್ತೈತಿ. ನೀವೀಗ ಹಿಂಗೆ ಪ್ಯಾನ್ ಒಳಗೆ ಮಾಡ್ರಂದ್ರೆ ಭಾಳ ಅಂದ್ರೆ ಭಾಳ ಈಸಿ ಆಕತಿ. ಮತ್ತು ಈ ಪ್ಯಾನ್ ಒಳಗೆ ಮಾಡೋದ್ರಿಂದ ನಮ್ಮ ದೋಸೆಗಳ ನೋಡ್ರಿ, ಯಾವ್ದು ಚಮಚೆ ಬೇಕಾಗಿಲ್ಲ, ಕಡ್ತಾರ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಬರೀ ಕೈನಿಂದನ ನೀವು ದೋಸೆ ತೆಗಿಬೋದು. ನೀರು ದೋಸೆ ಅಂದ್ರೆ ನೀರು ಥರ ಎಗ್ಗದಮ್ ತೆಳ್ಳಗಾಗಿರ್ತಾವೆ ನೋಡ್ರಿ. ಹಿಂಗೆ ಹಾಕೋದು ತೆಗಿಯೋದು, ಹಿಂಗೆ ಹಾಕೋದು ತೆಗಿಯೋದು, ಬರೀ 2 ನಿಮಿಷನಾಗ ದೋಸೆ ರೆಡಿಯಾಗಿ ಬರ್ತೈತೆ ರೀ. ಈ ದೋಸೆ ಜೊತೆ ನಾವು ವಟಾಣಿ ಪಲ್ಯ ಮಾಡೇವಿ. ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಈ ನೀರು ದೋಸೆ ಭಾಳ ಅಂದ್ರೆ ಭಾಳ ಈಜಿ ಐತ್ರಿ, ಭಾಳ ಟೈಮ್ ತೊಗೊಳಂಗಿಲ್ಲ. ಮತ್ತು ಮನ್ಯಾಗ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ದೋಸೆ ಐತ್ರಿ. ನೀವು ಈ ದೋಸೆ ಈ ವಿಡಿಯೋ ನೋಡಿದ ಕೂಡಲೇ ಮಾಡಿರಿ. ಬರೇ ಅಕ್ಕಿ ನೆನ್ಯಾಕೆ ಹಾಕೋದು, ಕಾಯಿ ರುಬ್ಕೊಂಬಿಡೋದು, ಇಷ್ಟ ಐತ್ರಿ. ಅದಕ್ಕೆ ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕೊಂಬಿಡೋದ್ರಿ. ಇದಕ್ಕೆ ಸೋಡಾ ಇಲ್ಲ, ಏನೋ ಇಲ್ಲ, ಏನೂ ಇಲ್ಲರಿ. ಹೆಲ್ದಿಯಾಗಿ ಆರೋಗ್ಯಕರವಾದಂಥ ನೀರು ದೋಸೆನ ನೀವು ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುವಂಗೆ ಭಾಳ ಜಲ್ದಿ ಮಾಡಿಕೊಡ್ಬೋದು ರೀ. ಕೇವಲ 5 ನಿಮಿಷದೊಳಗೆ ಒಂದು 4 ಮಂದಿಗೆ ನೀವು ಸಾಕಾಗುವಷ್ಟು ದೋಸೆ ಮಾಡ್ಬೋದು ನೋಡ್ರಿ. ಒಂದು ಈಟು ಅದಕ್ಕೆ ಅಂಟಾನಿಲ್ಲ. ಎಷ್ಟು ಚಂದ ನೀರು ದೋಸೆ ಬರಾಕತ್ತಾವಲ್ಲ, ಮಾಡಕ್ಕೆ ಪ್ರೀತಿ ಬರ್ತೈತೆ ರೀ. ಈಗ ನೀರು ದೋಸೆ ನಾವು ಪ್ಲೇಟ್ನ್ಯಾಗ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ನೀವು ಇದೇ ಟೈಪ್ ಮಾಡಿರಿ, ನಿಮ್ಮ ಮನ್ಯಾಗಿನವ್ರಿಗೆಲ್ಲ ಮಾಡಿಕೊಡ್ರಿ. ನಮ್ಮ ಪ್ಲೇಟ್ ಒಳಗೆ ದೋಸೆ ನಾವೀಗ ಸರ್ವ್ ಮಾಡ್ಕೊಂಡಿವಿ, ರುಚಿ ನೋಡ್ತೀವಿ. ನೀವು ನೀರು ದೋಸೆ ಮಾಡಿರಿ, ನಿಮ್ಮ ಮನ್ಯಾಗಿನವರಿಗೆಲ್ಲ ಮಾಡಿ ಕೊಡ್ರಿ. ಮತ್ತು ನಮ್ಮ ವಿಡಿಯೋ ಎಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ತಪ್ಪನಿಲ್ದ ನೋಡ್ರಿ Rajaruchi. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.